Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ವರದಿಗಾರನ ನಿಮ್ಮ ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದೀವಿ. ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ನಮ್ಮ ತಾಲೂಕು ಗೌರವಾಧ್ಯಕ್ಷರು ಹೇಳಿದ್ದಾರೆ. ಈಗ ನಮ್ಮದೊಂದು ಆಗ್ರಹ ಇದೆ. ಏನು ಈಗ ನಮ್ಮ ಪ್ರಕಾಶ್ ಗೌಡ್ರು ಹೇಳ್ದಂಗೆ ಚಲನಚಿತ್ರ ನಟರು ಇದುವರೆಗೂ ಯಾರು ಬೆಂಬಲ ಕೊಟ್ಟಿಲ್ಲ, ಅದ್ರ ಬಗ್ಗೆ ಯಾರು ಮಾತಾಡಿಲ್ಲ. ಆ ಒಂದು ನಿಲುವು ಯಾವಾಗಂದ್ರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಅವರಿದ್ದಾಗಲೇ ಹೋಯ್ತು. ಏನಾದರೂ ನಮ್ಮ ಕನ್ನಡಿಗರಿಗೆ ಅನ್ಯಾಯ ಆಯಿತು ಅನ್ನೋಷ್ಟೊತ್ತಿಗೆ ಮೊದಲನೇದಾಗಿ ಬಂದು ಎದೆ ತಟ್ಟಿ ನಿಂತ್ಕೊಂಡಿರ್ತಕ್ಕಂಥವ್ರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು. ಅವರ ಒಂದು ಕಾಲಕ್ಕೆ ಹೋಯ್ತು. ಈಗಿರೋರೆಲ್ಲ ಬರೀ ದುಡ್ಡಿಗಾಗಿ ಏನೋ ಸಿನಿಮಾಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಆಗ್ರಹ ಇದೆ. ಮತ್ತೆ ನಮ್ಮ ಈಗೇನು ಅಮಾಯಕ ಕನ್ನಡ ಪರ ಹೋರಾಟಗಾರರನ್ನ ಏನು ನ್ಯಾಯಾಂಗ ಬಂಧನಕ್ಕೆ ಒಳಗೆ ಮಾಡಿದ್ದಾರೆ, ಇದರ ವಿರುದ್ಧ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಸರ್ಕಾರಕ್ಕೆ ಒಂದು ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಏನು ಈಗ ನೀವು ಅಮಾಯಕ ಕನ್ನಡ ಪರ ಹೋರಾಟಗಾರರನ್ನ ಬಂಧನ ಮಾಡಿದ್ದೀರಾ, ಇದನ್ನ ಕೇಳಿದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಗೃಹ ಸಚಿವರು ನಾವು ಏನೇ ಒಂದು ಕಾನೂನನ್ನ ಕೈಗೆತ್ಕೊಂಡ್ರೆ ನಾವು ಸುಮ್ಮನೆ ಇರಲ್ಲ ಅಂತ ಹೇಳ್ತಾ ಇದ್ದೀರಾ. ನಾವು ಕಾನೂನನ್ನು ಕೈಗೆತ್ಕೊಳ್ಳೋವರೆಗೂ ನೀವೇನ್ ಮಾಡ್ತಾ ಇದ್ದೀರಾ? 2008ರಲ್ಲಿ ತಿದ್ದುಪಡಿ ಮಾಡಿರೋದು 60 ಭಾಗ ಕನ್ನಡ ಇರಬೇಕು, 40 ಭಾಗ ಬೇರೆ ಭಾಷೆ ಇರಬೇಕು ಅಂತ ಹೇಳ್ಬಿಟ್ಟು ಮೊದಲನೇ ಆದ್ಯತೆ ನಮ್ಮ ಕನ್ನಡಕ್ಕಿರ್ಬೇಕು ಅಂತ ಅವರು ಕೊಟ್ಟಿರ್ತಕ್ಕಂಥ ಒಂದು ನೀವೇ ಮಾಡಿ, ನಿಮ್ಮ ಸರ್ಕಾರನೇ ಯಾವುದೋ ಸರ್ಕಾರ ಮಾಡಿರ್ತಕ್ಕಂಥ ಒಂದು ಆದೇಶವನ್ನ ನೀವೇ ಮಾಡಿಲ್ಲ ಅಂದ್ರೆ ಇನ್ನು ನಮ್ಮ ಕನ್ನಡ ಪರ ಹೋರಾಟಗಾರ ಕೈಗೆ ಎತ್ಕೋಬೇಕಾಗತ್ತೆ. ನಾವು ಕನ್ನಡ ಏನು ನೀವೇನ್ ಹೇಳ್ತೀರಾ? ನೀವು ಕಾನೂನನ್ನು ಕೈಗೆತ್ಕೊಂಡ್ರೆ ನಾವು ಸುಮ್ಮನೆ ಇರಲ್ಲ ಅಂತ ಹೇಳ್ತೀರಾ. ನಾವು ಎತ್ಕೊಳ್ಳೋದು ಬೇಡ, ಅದನ್ನೇನೋ ನೀವೇ ಮಾಡಿಬಿಡಿ, ಯಾರಿಗೂ ತೊಂದರೆ ಇರೋದಿಲ್ವಲ್ಲ ಅಂತ ಹೇಳ್ತಾ, ಏನು ಈಗಾಗಲೇ ನಮ್ಮ ಕನ್ನಡ ಪರ ಅಮಾಯಕ ಕನ್ನಡ ಪರ ಹೋರಾಟಗಾರನನ್ನು ನೀವೇನೋ ಬಂಧನ ಮಾಡಿದ್ರ ಅವ್ರನ್ನ ಬೇಷರತ್ನೊಂದಿಗೆ ಬಿಡುಗಡೆ ಮಾಡಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಈಗಾಗಲೇ ಎಲ್ಲ ಕನ್ನಡ ಪರ ಸಂಘಟನೆಗಳು ಒಂದು ಖಂಡನ ಸಭೆಯನ್ನು ಮಾಡಿದ್ದಾರೆ. ಅದರ ಒಂದು ಪ್ರಕಾರ ನಾವು ಉಗ್ರವಾದ ಹೋರಾಟವನ್ನು ಇಲ್ಲಿಂದ ನಾವು ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಸರ್ಕಾರಕ್ಕೆ ನಮ್ಮ ಎಚ್ಚರಿಕೆಯನ್ನ ರವಾನೆ ಮಾಡ್ತಾ ಇದ್ದೀವಿ.
ಮುಳಬಾಗಲಲ್ಲಿ ಅದೇ ತರಹ ಏನು ನಾಮಫಲಕಗಳು ತುಂಬಾ ಇಂಗ್ಲಿಷ್ ಇದೆ.
ಹೌದು, ಈಗ ಮುಳಬಾಗ್ಲಲ್ಲೂ ಈಗ ಏನು ಮಾನ್ಯ ಮುಖ್ಯಮಂತ್ರಿಗಳು ಫೆಬ್ರವರಿ 28ರವರೆಗೂ ಗಡುವು ಕೊಟ್ಟಿದ್ದಾರೆ. ನಾವು ಈಗೆಲ್ಲ ಮುಳಬಾಗ್ಲಲ್ಲಿ ವರ್ತಕ ಸಂಘದವ್ರನ್ನ ಕರೆದು ಒಂದು ಸಭೆ ಮಾಡಬೇಕು ಅನ್ಕೊಂಡಿದ್ದೀವಿ. ನಮ್ಮ DYSP ಅವ್ರ ನೇತೃತ್ವದಲ್ಲಿ ಅದನ್ನ ಮಾಡಿ ಎಲ್ರಿಗೂ ಏನ್ ಮುಳಬಾಗ್ಲಲ್ಲಿ ಅಂಗಡಿ ಮುಂಗಟ್ಟುಗಳು ಯಾರ್ಯಾರಿದ್ದಾರೆ ಎಲ್ರಿಗೂ ಒಂದು ವಿಚಾರ ಮುಟ್ಸೋ ಅಂತ ಮಾಡ್ತೀವಿ. ಫೆಬ್ರವರಿ 28ರ ಒಳಗಾಗಿ ಅವ್ರಿಗೆ ಗಡುವಿರುತ್ತೆ. ಆಮೇಲೇನೋ ಇದ್ರೆ ನಾವು ಬೀದಿಗೆ ಇಳಿತೀವಿ. ಅವ್ರು ಕೇಸ್ ಹಾಕ್ತಾರ, ಇಲ್ಲ ಅರೆಸ್ಟ್ ಮಾಡ್ತಾರ, ಇಲ್ಲ ಬಂಧನ ಮಾಡ್ತಾರ, ಜೈಲ್ಗೆ ಹಾಕ್ತಾರ, ಏನಾದ್ರೂ ಮಾಡ್ಲಿ, ನಾವು ರೆಡಿ ಇದ್ದೀವಿ ಅಂತ ಒಂದು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.